ಅಲ್ಲಿ ಇಲ್ಲಿ ಮೇಲೆ ವೈಟ್ ಅಲ್ಲಿ.
ಬಿಡ್ಸ್ಕತ್ತೀನಿ ನಾನು,
ನಿನ್ನಿಂದನೇ ನನ್ನ ಎಕ್ಸಾಮಲ್ಲಿ ಫೇಲ್ ಆಯ್ತಾ ಇರೋದು,
ಒದ್ಬಿಡ್ತೀನಿ ಜಾಡ್ಸಿ ಸರತು.
ನಿನ್ನಿಂದನೇ ನಿಜ. ಇನ್ನೇನಕ್ಕೆ ನಾನು ಇವತ್ತು ಕಾಲೇಜ್ಗೆ ಹೋಗೋನು, ಹಬ್ಬಕ್ಕೆ ತಿನ್ನಕ್ಕೆ ಊಟಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ನನ್ನ ಕಾಲೇಜ್ ರಜೆ ಹಾಕ್ಸಿದ್ಯಾ ನೀನು.
ಇವತ್ತಕ್ಕ
ನಿಂದು ತಪ್ಪು, ನಂದಲ್ಲ. ಎಕ್ಸಾಮಲ್ಲಿ ನಾನು ಫೇಲ್ ಆಗಿರೋದಕ್ಕೂ ಕಾರಣ ನೀನೇ ಇವತ್ತು.
ಹ್ಮ್ ತಕೋಬೇಕಾದ್ದೆ ಈಗ.
ಇನ್ಯಾರು?
ಅಲ್ಲಿ ಚಿತ್ರ ಕಸದ ಎತ್ಕೊಡೋದ
ಏನಕ್ಕೆ ಇರ್ಲಿ ಬಿಡು,
ಹಂಗೆ ಬಿಸಾಕ್ ಕೊಡೋದು ಕೊಡು ಲಕ್ಷ್ಮಿ.
ಮಡಗಿರೋದು ಅನ್ಕಮ್ಮ, ಅದು ಯಾಕಮ್ಮ ಬಿಸಾಕಿರೋದು ಅನ್ಕಂಡಿಯೆ. ತಗೋ ಏಳು ರೂಪಾಯಿ ಮಡಿಕ ಮಜ್ಜಾ ಮಾಡು, ಚಾಕ್ಲೇಟ್ ತಗೋ ತಿನ್ಕೋ. ಗೈಸ್, ಇವತ್ತು ನಾನು ಕಾಲೇಜ್ಗೆ ಹೋಯ್ತಲ್ಲ, ಯಾಕಂದ್ರೆ ನಮ್ಮಮ್ಮ
ನಿಮ್ಮ ಅಪ್ಪ ಸ್ಕೂಟ್ರ್ಗ ಇದು ಫಿಟ್ ಮಾಡ್ಸದ ಕನ್ನಡಿ
ಕನ್ನಡ ಪಿಟ್ ಮಾಡಿಸಿದ್ದ. ಯಾರ ಕೈಲಿಯಾ?
ಅವಣ್ಣ ಎಂಟ್ರೊಂಡ ಕಲಿ.
ಫ್ಯಾನ್ ಪಿಟ್ ಆಯ್ತಾ? ಗೈಸ್, ನಾನು ಗಾಡಿಗೆ ಮಿರರ್ ತೆಗ್ದಾಕ್ಬಿಟ್ಟು ಓಡಿಸ್ತಿದ್ದಿ. ನಮ್ಮಪ್ಪ ಯಾರನ್ನೋ ಕರ್ಕೊಬಂದು ಪಿಟ್ ಮಾಡಿಸಿದೆ ಮಿರರ್ನ, ಮಿರರ್ ತೆಗ್ದಾಕ್ಬಿಟ್ಟು ಓಡಿಸ್ಬೇಡ ಅಂತ.
ಎಷ್ಟು ಎಷ್ಟು ಶಿಫ್ಟ್ ಆಯ್ತಪ್ಪ ಈಗ ತಗೊಂಡು ಊಟ?
ಇಂಥ ಅಪ್ಪ ಎಲ್ಲಿ ಸಿಗ್ತಾರೆ? ಚಪ್ಪಾಳೆ.
ನಿಜವಾಗ್ಲೂ ಫೇಲ್ ಆಗ್ಬಿಟ್ಟಿದೆಯಾ
ಒಂದೇ ಒಂದು ಸಬ್ಜೆಕ್ಟಲ್ಲಿ ಫೇಲ್ ಆಗ್ಬಿಟ್ಟವನಿ, ಒಂದು ಸಬ್ಜೆಕ್ಟಲ್ಲಿ ಪಾಸ್ ಆಗ್ಬಿಟ್ಟವನಿ.
ಸತ್ಯ ಹೇಳು. ಹಂಗಾರೆ ಎಲ್ಲ ಹೊಂಟೋಗವ.
ಮೂರು ಸಬ್ಜೆಕ್ಟ್ ಫೇಲ್ ಆಗವನಿ, ಇನ್ನೊಂದು ಸಬ್ಜೆಕ್ಟ್ ನಾನೇ ಅಬ್ಸೆಂಟು.
ಅದೇ ದೇವ್ರಿಗೆ ಹೋಗಿದಾಗ ಒಂದು ಬರಿಬೋದು ಈಗ ಅಂದಿಲ್ಲ, ಎಲ್ಲ ಹೊಂಟೋಗಿದಾವ, ಎಲ್ಲ ಹೊಂಟೋಗಿದಾವ.
ಹ್ಞೂ ಬರಿಬೋದು. ಮೂರು ಸಬ್ಜೆಕ್ಟ್ ಫೇಲ್ ಕಣವ, ಒಂದು ಸಬ್ಜೆಕ್ಟ್ ಪಾಸು.
ಸೊ ದೇವ್ರೆ,
ನಿಜ
ಮತ್ತೆ ಈಗ ಏನು ಮಾಡಬೇಕು?
ಪಾಸ್ ಆಯ್ತು ತಿರ್ಗಾ
ಯಾವಾಗ
ಕಟ್ಬಿಟ್ಟು ಪಾಸ್ ಆಯ್ತು. ಅಪ್ಪಂಗೆ ಗೊತ್ತಿಲ್ವಾ? ಗೊತ್ತಾದ್ರೆ ಮಾತ್ರ ನೈಟ್ ಹೇಳ್ತೀನಿ ಹೋಗ್ಬಿಟ್ಟು.
ಈಗ?
ಏನ್ ಮಾಡೋದು ನೋಡ್ತೀನಿ. ಹೋಯ್ತಾ ಇವ ಕೆಲ್ಸಕ್ಕೆ?
ಇವತ್ತು ರಜೆ.
ರಜು ಏಕೆ? ಹಾ,
ನಿಮ್ಮ ಅಪ್ಪನ ಹಬ್ಬಕ್ಕೆ ಹೋಗಕ್ಕೆ
ರಜಾ ಹಾಕೊಂಡಿದ್ದ ಮತ್ತೆ?
ಅದು ಯಾವ್ದೋ ರಜೆ ಇತ್ತಂತ ಶಿವ ಅದು ಏನು.
ಹಾ, ಅದಕ್ಕೆ ರಜಾ, ಅಪ್ಪ ರಜಾ ಹಾಕಬಿಟ್ಟಿರೋದು. ಗೈಸ್, ಹಬ್ಬ ಇದೆ, ಮಾರಿ ಹಬ್ಬಗಳು, ಅದಕ್ಕೋಸ್ಕರ ನಮ್ಮ ಅಪ್ಪನ ರಜಾ ಹಾಕಬಿಟ್ಟಿದೆ. ಏನಮ್ಮ?
ನಿಜವಾಗ್ಲೂ ಫೇಲಾಗಿದೆ ಸರತು.
ಹ್ಞೂ ಕಣಮ್ಮ. ಯಾಕಮ್ಮ?
ಹಂಗಲ್ಲ ಕಳೆ, ಇನ್ನೂ ಎಷ್ಟೋ ಈಗ ಆನೆ ಏಳು ವರ್ಷ.
ಪಾಸ್ ಆಯ್ತೀನಿ ಕಣಮ್ಮ, ಪಾಸ್ ಆಯ್ತೀನಿ. ನೆಕ್ಸ್ಟ್ ಟೈಮ್ ಪಾಸ್ ಆಯ್ತೀನಿ, ನಿಜವಾಗ್ಲೂ ಪಾಸ್ ಆಯ್ತೀನಿ,
ನನ್ನ ಮೇಲೆ ಆಣೆ ಇಟ್ಟು.
ನಿಜವಾಗ್ಲೂ ಪಾಸ್ ಆಯ್ತೀನಿ, ನಿಜವಾಗ್ಲೂ ಪಾಸ್ ಆಯ್ತೀನಿ. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ಕಾಲೇಜ್ಗೆ ಹೋಗಿಲ್ಲ ಗೈಸ್ ನಾನು, ಯಾಕಂದ್ರೆ ಹಬ್ಬಕ್ಕೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ನಮ್ಮ ಅಮ್ಮ ಕಾಲೇಜಿಗೆ ರಜೆ ಹಾಕ್ಸ್ಬಿಟ್ಟದೆ. ಶಶಿಕಲಾ ಅಮ್ಮ ಇಲ್ಲೇ ಅವನಿಗೆ ಯಾಕಮ್ಮ ಹಿಂಗ್ ಫೋನ್ ಮೇಲೆ ಫೋನ್ ಬಿಟ್ಟಿಯ?
ಆ ಬರೋ ದೋಸೆ ಆರಾಯ್ತು ಆರಾಯ್ತು.
ಓಹ್, ದೋಸೆ. ಗೈಸ್, ನಮ್ಮ ಮನೇಲಿ ಇವತ್ತು ಫಸ್ಟ್ ಟೈಮ್ ಒಳ್ಳೆ ಸಕ್ಕದಾಗಿ ದೋಸೆ ಮಾಡಿದೆ ನಮ್ಮವ್ವ. ಇಷ್ಟು ದಿವಸ ದೋಸೆ ಎಲ್ರ ಮನೇಲೂ ಬ್ರೌನ್ ಕಲರ್ ಇದ್ರೆ ನಮ್ಮ ಮನೇಲಿ ಬಿಳಿ ಕಲರ್ ಮಾಡಿರೋದು ನಮ್ಮವ್ವ. ಇವತ್ತು ಸಖತ್ತಾಗಿ ದೋಸೆ ಮಾಡ್ಬಿಟ್ಟಿದೆ ನಮ್ಮಪ್ಪ. ಇಲ್ಲಿ ನೋಡಿ, ಎಷ್ಟ್ ದೋಸೆ ತಿಂದ್ಯಪ್ಪ? ಹಾ,
ಸುಮ್ಮನೆ ನಡಿ, ಸುಮ್ಮನೆ ಅದನ್ನೂ ಹೇಳ್ದಾರ.
ಅಲ್ಲ ಕಣಪ್ಪ, ಎಷ್ಟು ದೋಸೆ ತಿಂದೆ ಅನ್ನೋದು ತಪ್ಪಪ್ಪ.
ಎರಡು ದೋಸೆ ತಿಂದಿ.
ಬರೀ ಎರಡು ಡೌ ಮಾಡ್ಬೇಡ ಕಣಪ್ಪ.
ಅಷ್ಟೇ ಕಣಪ್ಪ.
ಗೈಸ್, ನಮ್ಮ ಅಪ್ಪ ಒಂದ್ ಹತ್ತು ದೋಸೆ ತಿಂದಿರ್ತದೆ, ಎರಡು ಒಂದ್ ಸುಳ್ಳು ಹೇಳ್ತದೆ ಅಷ್ಟೇ ಅಲ್ವಪ್ಪ?
ಎರಡು.
ಗೈಸ್, ನಮ್ಮ ಅಪ್ಪ ಎರಡು ದೋಸೆ ತಿಂದಂತೆ, ನಾನೊಂದ್ ಇಪ್ಪತ್ತು ದೋಸೆ ತಿನ್ಬಿಡ್ತೀನಿ ಗೈಸ್.
ಏಳೆ
ಅಮುಕು ಡುಮುಕು ಅಮುಕು ಡುಮುಕು. ಏನಮ್ಮ?
ಏಳೇ ದೋಸೆ, ಏಳೇ ಚಪಾತಿ ತಿನ್ನೋದು.
ಹಾ.
ಹ್ಮ್ ರೊಟ್ಟಿ ಆದ್ರೂ ಏಳೆ.
ಅಲ್ಲ, ನೀನ್ ಮಾಡೋ ಟೇಸ್ಟ್ಗೆ ಅಷ್ಟು ತಿನ್ನೋದೇ ಹೆಚ್ಚು. ಬೇರೆಯವ್ರಾಗಿದ್ರೆ ಬಿಟ್ಬಿಟ್ಟು ಹೊಂಟೋಗ್ಬಿಡೋರು. ಓ ಶಶಿಕಲಾ, ಏನ್ ಸ್ಟೈಲು, ಪೇಂಟ್ ಗಿಂಟ್ ಹೊಡ್ಕೊಬಿಟ್ಟಿದ್ಯಾ? ಖುಷಿ ನೋಡಿ ಗೈಸ್, ನಮ್ಮ ಅಮ್ಮಂಗೆ ಪೇಂಟ್ ಹೊಡ್ಕೊಂಡಿರೋದಕ್ಕೆ.
ಉಗ್ಗಿರೋದ್ರಿಂದ ಕ್ಯಾಕರಿಸಿ ಹೋಗುಮ್ರೆ.
ಪೇಂಟ್ ಹೊಡ್ಕೊಂಡೈತೆ ಗೈಸ್ ನಮ್ಮಮ್ಮ ತಲೆಗೆ. ಗೈಸ್, ನಮ್ಮವ್ವ ಹೋಗಿತ್ತದೆ. ನಾವಿವಾಗ ಮಾರಿ ಹಬ್ಬಕ್ಕೆ ಹೋಗ್ಬೇಕು ಗೈಸ್. ಬೇಸಿಗೆ ಟೈಮ್ ಬತ್ತು ಅಂದ್ರೆ ಎಲ್ಲಾ ಊರುಗಳಲ್ಲೂ ಮಾರಿ ಹಬ್ಬ ಮಾಡ್ತವ್ರೆ. ಹಂಗೆ ಇವತ್ತು ಏಳು ಊರಲ್ಲಿ ಒಂದೇ ದಿವಸ ಮಾರಿ ಹಬ್ಬ ಮಾಡ್ತವ್ರೆ. ಮೂಗ್ನುಂಡಿ, ಗೋಪಾಲ್ಪುರ, ಬಲ್ಲಳ್ಳಿ ಅಂತ ಇನ್ನು ಸುಮಾರು ಊರು. ಇವಾಗ ನಾನು ನಮ್ಮ ಅಜ್ಜಿ ಊರು ಬಲ್ಲಳ್ಳಿಗೆ ಹೋಯ್ತವನಿ. ನಮ್ಮಮ್ಮ ಬಾಯಿಗೆ ಬಂದಂಗೆ ಹೋಯ್ತದಿ. ಅಮ್ಮ, ಗಾಡಿ ಎಲ್ಲಿಯ?
ಹೋದ
ಎಲ್ಲಿಗೆ?
ಗೋಪಾಲಪುರಕ್ಕೆ ಹೋಗೋದಂತ ನಡಿ ಅವನ್ನ. ಹಂಗದ್ರಲ್ಲಿ ಹೋಗಲ್ವಂತ, ಆಗಲ್ವಂತ, ಕುತ್ಕೊಳಕ ಎತ್ತೆತ್ತಿ ಎಸ್ತದಂತ.
ಇಷ್ಟು ದಿವಸ ಯಾವ ಗಾಡಿ ಓಡಿಸ್ತೀನಂತ ಇವ?
ಗೊತ್ತಿಲ್ಲ, ಅದ್ರಲ್ಲಿ ಕುತ್ಕಂದ್ರ ಮೇಕೆ ಎತ್ತಿ ಎತ್ತಿ ಎಸ್ತದಂತ ತಿಕ.
ಆ ಗಾಡಿ ಎಲ್ಲಿಯ ಮತ್ತೆ?
ಅದ ಅಲ್ಲೇ ನಿಂತದ ನಡಿ. ಅದಕ್ಕೆ ಅದ್ರಲ್ಲಿ ಹೋದ್ರೆ ಏನಪ್ಪ, ನಡಿ.
ಇವಾಗ ಯಾವ್ದ್ರಲ್ಲೂ ಬೇಕು ನಾವು?
ನಮ್ಗೆ ಏರೋಪ್ಲೇನ್ ಬುಕ್ ಮಾಡಿನಿಲ್ಲ, ಗೊತ್ತಿಲ್ಲ ನಿಂಗ?
ಹಾ, ಗೊತ್ತಿಲ್ಲ.
ಬತ್ತ ಈಗ ನೋಡು.
ಹಾ.
ಹೋಗ್ ಜಲ್ದಿ ರೆಡಿ ಆಗು, ಇನ್ನು ಐದು ನಿಮಿಷ.
ಇದಕ್ಕಿಂತ ಇನ್ನೇನು ರೆಡಿ ಆಯ್ತಲ್ಲ ಮೋ.
ಮತ್ತೆ ಹೋಗು.
ಅದೇ ಗಾಡಿ ಹೋಗ್ಬೇಕಾ? ಸ್ಪ್ಲೆಂಡರ್ ಅಲ್ಲಿ ಅಪ್ಪಂದ್ರಳಿಯ?
ಇಲ್ಲ ಇಲ್ಲ, ಬತ್ತ ಏರೋಪ್ಲೇನು.
ಹೇಳಮ್ಮ, ಏಕಮ್ಮ, ನನ್ನೇ ರೇಗಿಸ್ತಿಯಲ್ಲ ಹಿಂಗೆ. ಹೇಳ ಏನಂತ? ಹಾ, ಅವನು ಅದ್ ಗಾಡಿ ತಗೊಂಡೋದ್ನ?
ಉಂಟ್ಕೊಂಡ್ ಸರತು. ಯಾರೇ ಹೋದ ಎಸ್ಕೇಪು.
ದಡಿ ನನ್ ಮಗನೇ ಇದ, ಕುಳ ನನ್ ಮಗನೇ ಇದಾನು. ನೋಡಿ ಗೈಸ್, ನಾನು ನಮ್ಮಮ್ಮ ಹೋಗ್ಬೇಕು ಅಂತ ಇಟ್ಕೊಂಡಿದ್ರೆ ಬುಲೆಟ ಎತ್ತಾಕ ಹೊಂಟೋಗವನೆ ಡಬ್ಬ ನನ್ ಮಗ. ಏನ ಪಾತ್ರೆ ತೊಳೆಯೋ ಮಿಷಿನ?
ಹ್ಮ್
ಗೈಸ್, ಯಾವ್ದೋ ಪಾತ್ರೆ ತೊಳೆಯೋ ಮಿಷಿನ್ ಬಂದೈತಂತೆ, ಬೇಕಮ್ಮ? ಮಗುಂಗು ಬೇಕಂತೆ ಪಾತ್ರೆ ತೊಳೆಯೋ ಮಿಷಿನ್. ಗೈಸ್ ಗೈಸ್ ಇಲ್ಲಿ ತಗೋಯ್ತವನಿ ನಮ್ಮ ಅಜ್ಜಿ. ನಮ್ಮ ಅಜ್ಜಿ ಊರಿಗೆ ಹೋಯ್ತೀನಲ್ಲ, ನಮ್ಮ ಅಜ್ಜಿ ಊರಲ್ಲಿ ಎಲ್ರಿಗೂ ಪ್ರ್ಯಾಂಕ್ ಮಾಡ್ತೀವಿ, ಸಕ್ಕದಾಗಿರುತ್ತೆ ಅಂತ ನೋಡಿ ಮಿಸ್ ಮಾಡ್ಕೊಳಕ್ ಹೋಗ್ಬಿಡಿ. ಗೈಸ್, ಗೋಪಾಲ್ಪುರದಲ್ಲಿ ಮಾರಿ ಹಬ್ಬ ಇತ್ತು. ಆ ಗೋಪಾಲ್ಪುರದಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಇವಾಗ ಮತ್ತೆ ನಮ್ಮ ಅಟ್ಟಿಗೆ ಬಂದವನಿ, ಥು ನಮ್ಮ ಅಜ್ಜಿ ಅಟ್ಟಿಗೆ ಬಂದವನಿ. ಇಲ್ಲಿ ಹಿಂದೆ ಕಾಣಿಸ್ತಾ ಇರೋ ನಮ್ಮ ಶಿಷ್ಯ. ಶಿಷ್ಯ, ಈ ಚಿಪ್ಸ್ ತಿಂತೀಯಲ್ಲ? ಚಿಪ್ಸ್ ತಂದವನಿ, ತಿಂತ್ಯಾ? ಇದ್ರದ್ದು ಡಬ್ಬಿ ಚಿಪ್ಸ್ ತಿಂದಿದ್ಯಾ ನೀನು? ಡಬ್ಬಿ ಚಿಪ್ಸ್ ಕೊಡ್ತೀನಿ ಗೈಸ್ ಇವನಿಗೆ. ಡಬ್ಬಿ ಚಿಪ್ಸ್ ಕೊಡ್ತವನಿ ಇವಾಗ. ಈ ತರ ಡಬ್ಬಿ ಚಿಪ್ಸ್ ಎಲ್ಲ ನೋಡಿ ತಿಂದಿದ್ಯಾ? ಮುಂದೆ ಎತ್ತದು, ತಿನ್ನು.
ಅವನ್ ಎತ್ತಾಗ ನೋಡ್ನೇ ಇಲ್ಲ, ಸುಮ್ಮನೆ ನಿಂತವನು. ಎಲ್ಲೋಯ್ತು ಚಿಪ್ಸೇ ಇಲ್ಲ, ಏನೋ ಆರ್ತಲ್ಲ ಅಂತ ಸಾಕಾಗೋಯ್ತಿಲ್ಲ. ತರುಣ್ ಮಾಡ ಬೈತಾ? ಯಾರು ಬರ್ತಾರೆ ಎಲ್ರಿಗೂ ಹೇಳು ಶಿಷ್ಯ, ಎಲ್ರಿಗೂ ಮಾಡಕ್ ಬಿಡವ, ಯಾರಿಗೂ ಹೇಳ್ಬೇಡ ಆಯ್ತಾ? ಆಫ್ ಮಾಡ್ಲಾ ಇದು ಟಿವಿ ಆಫ್ ಮಾಡ್ಲಾ? ಚಿಪ್ಸ್ ಹೋಗಿ ತಿನ್ಲಿ ಪಾಪ ಹೆಣ್ಣು. ಇಲ್ಲ ಇದು ಚಿಪ್ಸು ಏಳು ಗುಸಿ ಕೊಟ್ಬಿಡವ. ನಿಂಗೂ ಬೇಕಾ ಮನ್ವಿತಾ? ಹ್ಮ್ ತಿನ್ನವ ಆಯ್ತು.
ಅಲ್ಲ ಇಲ್ಲಿ.
ಅಲ್ಲಿ ಈ ಬಡ್ಡಿ ಐದಂಗ್ ಖುಷಿ ನೋಡು. ಹ್ಮ್ ಕತೆ ಯಪ್ಪ ಶಶಿಕಲಾ.
ಪೇಟೆ ವಿಡಿಯೋ ಮಾಡುತ್ತೆ,
ಗೈಸ್ ಇಲ್ಲಿ ನೋಡಿ
ಪೇಟೆ ವಿಡಿಯೋ ಮಾಡುತ್ತೆ.
ಎಲ್ಲ ವಿಡಿಯೋ ಮಾಡುತ್ತೆ.
ನಾನು ಕಾಲು ಹಿಡ್ಕೊ ಕೂತೀನಿ, ಏನು ವಿಡಿಯೋ ಮಾಡ್ತಾರೆ?
ವಾ ಸರಿ, ನಾನು ಕಾಲ್ ಹಿಡ್ಕೊಂಡು ವಿಡಿಯೋ ಮಾಡ್ತೀನಿ ತಗವ. ಖುಷಿ ಇವಾಗ.
ಆಗ ಹಾಕ್ಬಿಡಕನ್ ಸರತು ಮೇಕಪ್ ಮೇಕಾಕು. ಏ
ಅವನ್ ಕಾಲ್ ನೋಡಿ, ಕುಳ್ ಕುಳ್ ಕಾಲು,
ಸೂರ್ಯ
ಕುಳ್ಳ ಕುಳ್ಳ ಕಾಲು.
ಮೂರಡಿ ಎರಡು ಅಡಿ ಬರ್ಬೋದು, ಎರಡು ಅಡಿ.
ಇಲ್ಲಿ ಇಲ್ಲಿ ಇಷ್ಟೇ ಇಷ್ಟು ಎರಡೇ ಎರಡು ಅಡಿ. ಯಾರು ಯಾರ
ಏ ನಮ್ಮ ಸಣ್ಣ ಪುಟ್ಲಿಂಗ್ ಚಿಕ್ಕವಳೆ ಗೊಡನಲ್ಲಿಗೆ ಅವಳು ಹಂಗೆ ಎಲ್ಲರೂ.
ಎಲ್ರಿಗೂ ಹಿಂಗೆ ಮೋಟ್ ಮೋಟ್ ಕಾಲು.
ನಮ್ಮ ಜೈ ಚಿಕ್ಕ ಅವಳಿಗೂ, ನಮ್ಮ ಜೈ ಚಿಕ್ಕ ಮುದ್ದ ಕಂಟ ಕಾಲು ಇಷ್ಟ ಹೋದ ಅವ್ರಿಗೂ. ನಮ್ಮ ಸಾಕು ನಮ್ಮ ಚಿಕ್ಕವ ಇನ್ನೊಬ್ಳವಳೆ ಗೊಬ್ಬರಪುರದಲ್ಲಿ, ಅವಳಿಗೂ ಎಲ್ಲರೂ ಮೋಟ್ಕಾಲು.
ಹಾ ಹಾ ಮೋಟ್ ಕಾಲು. ಗೈಸ್ ಇಲ್ಲಿ ಮಟನ್ ಮಾಡ್ತವ್ರೆ ಇಲ್ಲಿ ನೋಡಿ. ಯಾಕಮ್ಮ ಉಸ್ಕದ್ಯೇ? ಏ ತಾಯಿ, ಇಲ್ಲಿ ಇದೆಲ್ಲ ನಮ್ಮ ಅವ್ವನೇ ತಿಂತಾಳೆ ಗೈಸ್. ಬಿಟ್ರೆ ತಿಂಕತಿ ಅಲ್ವಮ್ಮ? ಮುಲ್ಲಾ ಅಜ್ಜ ಇಲ್ಲ ತಿಂದ ಅವೋ ನಮ್ಗೋಸಿ ಎತ್ ಮಾಡಿಕೋ, ಎಲ್ಲ ತಿನ್ಕೊಬಿಡ್ತಾಳ ಆಮೇಲೆ, ಎಲ್ಲ ತಿನ್ಕೊಬಿಡ್ತಾಳೆ ಆಮೇಲೆ ನಿನ್ ಮಗಳಿಯ. ಗೈಸ್ ನಮ್ಮ ಶಶಿಕಲಾ ಅವ್ರ ಅಮ್ಮ. ಅವ ಎಲ್ಲಿ ಕತ್ತಿತ್ತು?
ಅಯ್ಯೋ ಸುಮ್ಮನೆ ಇರತ್ತಾಗ.
ಸೇಮ್ ಶಶಿಕಲಾ ಇದ್ದಂಗೆ ಇಲ್ಲ. ಎಲ್ಲಿ ಕತ್ತೈತವ? ಇಲ್ಲಿ ಶಶಿಕಲಾನು ಹಂಗೆ
ಶ್ರೇಯಸ್ಕದ ಏನೋ ತಂದಿದೆಯಲ್ಲ ಕೊಡು ಚಿಪ್ಸ್ ಅವೆಲ್ಲ.
ಕೊಡು ಫಸ್ಟ್ ಅವನ್ ಕೊಡೋ ಇರು ಆಮೇಲೆ.
ನನಗೆ ಬೇಡ, ಶ್ರೇಯಸ್ ಶ್ರೇಯಸ್ಗೆ ಕೊಡು.
ಯಾಕವ? ಏ ನೀನು ತಿನ್ನು.
ಆಡ್ಸ್ಬಿಟ್ಟು ಅಮ್ಮಿಗೆ ತಗೊಡ್ನಾ ಇದು ಅಷ್ಟು ಈರುಳ್ಳಿ
ಅಷ್ಟನೇ ಈರುಳ್ಳಿ ತಗೊಂಡು ಚಿಕನ್ ಮಾಡ್ದಲ್ಲ ಬಾಬಾ?
ಮಾಡ್ದೆ ಕಣ ಹೋಗು. ಹಾಕ ನೀನು ನೋಡಿಲ್ಲ ಅದ ಹಾಕ ತಿಂದಿಲ್ಲ ನೀನು.
ಬರೀ ನಾಟಿ ಕೋಳಿ ಸಾರು ಅನ್ಕ ನಾನು ತಿಂದಿ, ಚಿಕನ್ ಮಾಡೋದಂತ ನಂಗೆ ಹೆಂಗ್ ಗೊತ್ತು?
ಚಿಕನ್ ಚಿಕನ್ ಮಾಡಿದ ಶ್ರೇಯಸ್ಕು ಹಾಕೋದು ಎರಡು ಪೀಸ್ ಹಾಕಬೇಕು.
ತಿನ್ನವ ಸುರೇಶ್ ಬ್ರೋ?
ಹಾಕ್ಕೊಡ್ತೀನಿ ನೀನು ಹಾಕೊಡಗವ ನೀನೆ.
ತಿನ್ನದ ತದ ತಿನ್ನವ?
ಹ್ಞೂ
ಚಿಕನ್ ಪಾರ್ಟಿ ಮಾಡವ ಇಬ್ರುವೆ. ತದ ಚಿಕನ್ ಪಾರ್ಟಿ ಮಾಡವ? ನಿಂಗಮ್ಮ ನಿಂಗಮ್ಮ ಆ ಗುಳಿ ಮರಿಯಲ್ಲಿಯವ?
ಅನ್ನಂತ ಹಾಕೊಡು ತಾತಂಗ.
ಅಜ್ಞಾನಿಗಳಿಗೆ ಗೊತ್ತಾದ್ದ ಕೇಳೋ ಅದು. ಹಾ, ಎಲ್ಲಿ ಹಾಕಿದನು?
ಅಲ್ಲ ಕಣಪ್ಪ, ಹಿಂಗೂ ಹಾಕರಪ್ಪ ಕನ್ನಡಿ ಹಾಕ್ತೀನ. ಸರಿ, ಕನ್ನಡಿ ಏನಕ್ಕಪ್ಪ ಹಾಕರೋ?
ಕನ್ನಡಿ ಏನಕ್ಕೆ ಹಾಕೋದು? ಆ ಕಡೆ ಈ ಕಡೆ ಸೈಡಲ್ಲಿ ಬರೋರು ನೋಡಕ ಒದ್ರ ಜಾಸ್ತಿ ಹೋಗು.
ಕನ್ನಡಿಯಿಂದ ಏನು ಯೂಸು?
ಕನ್ನಡಿಯಿಂದ ಪ್ರಾಣ
ಹಾ
ಯೂಸ್ ಆಯ್ತದ ನಿಮ್ಗೆ. ಆ ಕಡೆ ಈ ಕಡೆ ಗಾಡಿ ಬರೋದೇ ಗೊತ್ತಾಗಲ್ಲ.
ನೀನೇ ನೀನೇ ಹಾಕ್ತೀಯ ಇದಾ?
ನಾನು ಹಾಕಿಸ್ತೀನಿ.
ಗೈಸ್, ಇಲ್ಲಿ ನನ್ನ ಮಿರರ್ ತೆಗ್ದಾಕ್ಬಿಟ್ಟಿದೆ. ನಮ್ಮಪ್ಪ ಮಿರರ್ ಹಾಕಿರೋದು.
ನಾನು ಹಂಗೆ ಹೋಯ್ತೀನಿ.
ನಮ್ಮಪ್ಪನೇ ಸ್ಟೈಲಾಗಿ ಮಿರರ್ ಹಾಕದೆ. ಅವ ಚಿಪ್ಸ್ ತಿಂತೀಯಾ?
ಚಿಪ್ಸ್ ಭಾಗ್ಯಮ್ಮನ್ ಕೊಡು.
ಚಿಪ್ಸು ಚಿಪ್ಸ್ ತಿಂತೀಯಾ? ಬಾಕಿ ತಗೋಬಾಗ. ಏನ್ ಮಾಡ್ತಿದ್ದೆ ಭಗವಾ?
ಅಯ್ಯ ನೋಡಪ್ಪ, ಹಾ ಅದ್ರೊಳಗೆ ಏನಾರ ಹಾಕಿದ್ರಿ
ಹೂ ಕಟ್ತಿದ್ದೀರಾ? ತಗೊಳಿತೀನಿ. ಏ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನಿಮ್ಮ ಅವ್ವನಿಗೆ ಎದರ್ಸ್ಬಿಟ್ಟಿದೆ ಅಲ್ಲ.
ಏ ನಾನು ಯಾಕೆ ಹಂಗಿದ್ರಿ? ಚಿಪ್ಸ್ ಇರೋದು
ಯಾಕ
ಅಲ್ಲಿ, ಇಲ್ಲಿ ಮೇಲೆ ವೈಟ್ ಅಲ್ಲಿ.
ನಾನು ನೋಡಿನಿ.
ಹಂಗು ಎದ್ರಕೊಬಿಟ್ರಿ ಅಲ್ಲ. ಅವ ನಿಂಗೆ ಗೊತ್ತಿರ್ಲಿಲ್ಲ? ಅವು ಮಾಡ್ಬೋದಾಗಿತ್ತು ಕಣಮ್ಮ. ಮಿಸ್. ಬೇರೆ ಯಾರಾದ್ರೂ ಇದ್ರೆ ಕರ್ಕ ಬನ್ನಿ, ಹಿಂಗೆ ಮಾಡವ.
ಯಾರನ್ನ ಯಾರು ನಾನು ಒಬ್ಳಿದ್ದೆ, ಟೋಪಿ ಹಾಕ್ಬಿಟ್ಟ ಬಂದೆ.
ಯಾರ್ಯಾರು ಸಿಗ್ತಾರೆ ಎಲ್ಲಾರನ್ನು ಕರ್ಕ ಬನ್ನಿ.
ನನ್ಗೆ ಕೊಟ್ಟಾಗ ಅನುಮಾನ ಸಸಿಕಲ ಓಡ್ಬಿಟ್ಟಾಳೆ.
ನೋಡಿದ್ರಿ ಏನಂದೆ ಕಣಪ್ಪ, ಸೇಮ್ ಅವನಂಗೆ ಅದೇ.
ನಾ
ಹ್ಮ್ ಕಣವ, ಅವನಂಗೆ ಅದ ನೋಡು, ಆವಿದ್ದಂಗೆ ಅದೇ ಅಲ್ವಾ? ಅಯ್ಯೋ ತಾಯಿ, ಏ ಎದುರಿಸ್ ಮಡಗ್ಬಿಡ್ತಾನೆ ವೈದ. ಹ್ಞೂ ಕಣ್ತದ, ಅತ್ತೆ ಹಾಕ್ತಾ. ಹ್ಞೂ ಪಲ್ಲವಿ ಬಕ್ಕ. ಅಯ್ಯೋ ಹ್ಮ್
ಬಾ ಸುಬ್ಬಮ್ಮ, ಬಾ ದೊಡವ.
ಒಂತೀನಿ.
ತಗೊಳ್ಳಿ ಚಿಪ್ಸ್ ತಿನ್ನಿ.
ಮುಸುಕ್
ತೆಗಿಬೇಕು ಆ ಕಡೆ.
ಇದ್ರಲ್ಲಿ ಸ್ವೀಟ್ ಇದ್ದ.
ಹಾ ಅಲ್ಲಿ ಕೆಳಗಡೆ ನಿಂತ್ಕೊಂಡಿಲ್ಲ ನನಗಿತ್ತವ್ರೆ.
ಇಲ್ಲ.
ಇರಿ, ಯಾರು ಯಾರು ಮಾತಾಡ್ಬಿಡಿ, ಇರಿ. ಸುಬ್ಬಮ್ಮ ಸುಬ್ಬಮ್ಮ ತಗೋ ಚಿಪ್ಸ್ ತಿನ್ನಿ. ಚಿಪ್ಸ್ ತಿಂದಾರ್ಯಾ?
ಏ ಬೇಡ ಹಂಗ ತೋಗ.
ವಾ, ಆಲೂಗೆಡ್ಡೆ ಚಿಪ್ಸ್ ಕಣಮ್ಮ. ಮಾಮ
ಐಶೋಕ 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 ಬರ್ತೀರಿ ಕರಿ.
ಓಡೈತ ಅಲ್ಲಿ ನೋಡು. ಏ ನೋಡ್ಬಿಟ್ಟವ್ರೆ ಬಿಳ್ಳವ್ರೆಲ್ಲ. ನೋಡಿಲ್, ಹಾ ನೋಡಿಲ್, ಬೇಡ ಬಿಡು, ಬೇಡ ಬಿಡ, ಬೇಡ ಬಿಡು.
ಐಶೋಕ ಇವಾಗ ಬತ್ತು.
ನೋಡಿಲ್ದೇ ಇರೋರು, ನೋಡಿಲ್ದೇ ಇರೋರ್ನ ಯಾರು ಕರ್ಕೊಬ ಶಿಷ್ಯ. ಏ ಬೇಡ ಬಿಡ.
ಬೇಡ ಬಿಡಪ್ಪ, ಹೋಗಿದ್ರು.
ಹ್ಮ್ ಅಲ್ವಾ ಶಶಿಕಲಾ? ಕರಿಯವಾ
ಬಾ ಜಯಕಿರಿ. ಏ ಬಾ, ಒಂದ್ ಎರಡು ಬಾ, ಐದು ಗಂಟೆ ಬಾ.
ಬೊಮ್ಮ.
ಸರತ್ ಕೂಗ್ತಾನ ಬಾ.
ಶರತಣ್ಣ ಇವನ್ ಕೈಲಿ
ಏ ಆಲೂಗಡ್ಡೆ ಚಿಪ್ಸ್ ಗಂಟ್ಲೇನ್ ನೋಯ್ಕಿಲ್ಲ ಕಣ್ಮಕ್ಕ. ಇಲ್ಲ ಚಿಪ್ಸ್ ತಿಂದಿಯಲ್ಲ?
ಚಿಪ್ಸು ಹಾ ತಗೋ ತಗೋ
ಚಿಪ್ಸ್ ತಿಂದ್ಯಾ? ತಗೋ ತಿನ್ನು, ತಗೊಳ್ಳಿ.
ಬಾ ತಕಬ ಹಂಗೆ ಎರಡು
ತಿನ್ನು
ಚಿಪ್ಸ್ ತಿನ್ಲ?
ಎರಡು ತಕಬ.
ಚಿಪ್ಸ್ ತಿನ್ನ,
ತಿನ್ನು ತಿಡ್ಕೋ.
ನೀನ್ ತಿನ್ಬೇಡ ಬಾಯಿ.
ತಿನ್ಲ,
ಈಗ ತೆಗಿ, ಕೇಳಿ ಕೇಳಿ ಎತ್ತು.
ಚಿಪ್ಸ್ ತಿನ್ನ.
ಗೈಸ್, ಒಳ್ಳೆ ಆನಕೊಂಡ ಆನಕೊಂಡ ಇದ್ದಂಗೆ ಐತೆ ಬಡ್ಡಿ ಇದನ್ನು ನೋಡಿ, ಆನಕೊಂಡ ಇದ್ದಂಗೆ ಐತೆ.
ಅಂಬರೀಷ್ ಅಣ್ಣನ ಮಗ.
ಅಂಬರೀಷ್ ಅಣ್ಣನ ಮಗ ಅಂಬರೀಷ್ ಇದ್ದಂಗೆ ಇದೆ ಕಲ. ಕ್ಲು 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 ಹೈ ಹಂಗ್ ಹಂಗ್ ಮಾಡ್ಬಿಡಕ್ ರಸ್ಯ. ಗೈಸ್, ಈ ಹೆಬ್ಬಾವ್ ಪ್ರ್ಯಾಂಕ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. ಇವತ್ತಿನ ಕತೆ ಇಷ್ಟ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ ಗೈಸ್. ನಿಮ್ಗೇನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. Thank you, ಆಮೇಲೆ ಲವ್ you.